ರಕ್ಷಣೆಗಾಗಿ,
ಪರಿಸರದ ಸಂರಕ್ಷಣೆಗಾಗಿ ಮತ್ತು ಮನುಕುಲದ ಉಳಿವಿಗಾಗಿ ಪರಿಸರ ಸಂರಕ್ಷಣೆ ಕಾರ್ಯದಲ್ಲಿ
ಪರಿಸರದ ಸಂರಕ್ಷಣೆಗಾಗಿ ಮತ್ತು ಪರಿಸರದ ಉಳಿವಿಗಾಗಿ ಪರಿಸರ ಸಂರಕ್ಷಣೆ ಕಾರ್ಯದಲ್ಲಿ
ತನು ಮನ ಧನ ಪೂರ್ವಕವಾಗಿ
ತನು ಮನ ಧನ ಪೂರ್ವಕವಾಗಿ ತೊಡಗಿಸಿಕೊಳ್ಳುತ್ತೇನೆ
ತೊಡಗಿಸಿಕೊಳ್ಳುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಶರಾವತಿ ಪಂಪ್ಡ್ ಸ್ಟೋರೇಜ್ ವಿಚಾರವಾಗಿ ಕಳೆದ ಹಲವು ತಿಂಗಳಿನಿಂದ ಸಾಗರ, ಶಿವಮೊಗ್ಗ, ಹೊನ್ನಾವರ ತಾಲೂಕುಗಳಲ್ಲಿ ಪ್ರತಿಭಟನಾ ಮೆರವಣಿಗೆ, ಸಭೆ, ಜನಜಾಗೃತಿ, ವಿಚಾರ ಸಂಕಿರಣಗಳು ನಡೆಯುತ್ತಿವೆ. ಈ ಹಿನ್ನೆಲೆಯಲ್ಲಿ ಸೋಮವಾರ ಬೆಳಗ್ಗೆ ಸಾಗರದ ಪ್ರಮುಖ ರಸ್ತೆಗಳಲ್ಲೂ ಶರಾವತಿ ನದಿ ಉಳಿಸುವ ಘೋಷಣೆ ಮೊಳಗಿತು. ಶರಾವತಿ ನದಿ ಕಣಿವೆ ಉಳಿಸಿ ಹೋರಾಟ ಒಕ್ಕೂಟದ ವತಿಯಿಂದ ನಡೆದ ಪ್ರತಿಭಟನಾ ಮೆರವಣಿಗೆ ಹಾಗೂ ಸಭೆಯಲ್ಲಿ ಮಠಾಧೀಶರು, ಹಲವು ಮುಖಂಡರು ಒಕ್ಕೊರಲಿನಿಂದ ನದಿ ಮೇಲಿನ ದೌರ್ಜನ್ಯ ತಡೆಯುವಂತೆ ಆಗ್ರಹಿಸಿದರು. ನಗರದ ಮಹಾಗಣಪತಿ ದೇವಸ್ಥಾನದಿಂದ ಹೊರಟ ಜಾಗೃತಿ ಜಾಥಾ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ನಗರಸಭೆ ಆವರಣದಲ್ಲಿ ಸಭೆ ಸೇರಿತು.
ಚರ್ಚೆ ಮಾಡೋಣ ಒಂಚೂರು.
ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮೂಲೆಗದ್ದೆ ಮಠದ ಶ್ರೀ ಅಭಿನವ ಚನ್ನಬಸವ ಸ್ವಾಮೀಜಿ, ಪರಿಸರ ಆರಾಧನೆಯು ಭಗವಂತನ ಪೂಜೆಯಂತೆ.
ಬಾಲಾಜಿಯವರೆಲ್ಲ ಶಿವಮೊಗ್ಗದಿಂದ ಬಂದಾರ. ಇದು ನನಗೊಂದು ಭಾಳ ಖುಷಿ ಅನಿಸಿದ್ದು ಏನಂದರೆ, ಧಾರವಾಡದ ಗಾಡಿ ಬಂದಾರ, ಮಲೆನಾಡಿನ ಗಾಡಿ ಬಂದಿಲ್ಲಲ್ಲ ಅನ್ನೋದೇ ಬೇಜಾರು ಅನಿಸಿದ್ದು.
ಅಂಥ ದೇವರಂತಿರೋ ಶರಾವತಿ ನದಿ ನಮ್ಮ ನೆಲದ ಜೀವನಾಡಿ.
ಧಾರವಾಡದಿಂದ ಆ ಗಾಡಿ ಬಂದಲ್ಲ, ಚಪ್ಪಾಳೆ ತಟ್ಟರು, ನಿಜವಾಗ್ಲೂ ಹೆಮ್ಮೆ ಅನಿಸಿದ್ದು.
ಅದರ ಮೇಲೆ ಪದೇ ಪದೇ ದೌರ್ಜನ್ಯ ನಡೆಸಲಾಗುತ್ತಿದೆ.
ಇದು ಅವೇರ್ನೆಸ್ ರೀ.
ಇದನ್ನು ಸಹಿಸಲು ಸಾಧ್ಯವಿಲ್ಲ.
ಪರಿಸರ ಉಳಿಸಬೇಕನ್ನುವಂತಹ ಮನೋಭಾವನೆ ನಮ್ಮಲ್ಲಿ ಬರಬೇಕಾಗಿರುವಂಥದ್ದು.
ಪರಿಸರ ಉಳಿಸುವ ನಿಟ್ಟಿನಲ್ಲಿ ಮಠದಿಂದ ಸಂದೇಶ ಕೊಡುವುದಿಲ್ಲ, ಬದಲಾಗಿ ಪಂಪ್ಡ್ ಸ್ಟೋರೇಜ್ನಂತಹ ಯೋಜನೆ ಹಿಂಪಡೆಯಲು ಸರ್ಕಾರದ ಮೇಲೆ ಒತ್ತಡ ತರುವ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತೇವೆ ಎಂದರು.
ಸುಮ್ಮನೆ ನಾನು ಇಲ್ಲಿ ಕುತ್ಕೊಂಡ ಒಂದು ಚಿತ್ರ ಎಲ್ಲ ಮರಗಳು ಮೀಟಿಂಗ್ ಮಾಡ್ತಾ ಇದ್ವಿ, ನಾವು ಉಳಿಬೇಕಂದ್ರೆ ಏನು ಮಾಡಬೇಕು ಅಂತ. ಮಲೆನಾಡು ಉಳಿಬೇಕು ಅಂದ್ರೆ ಕೆಟ್ಟ ಮನೋಭಾವನೆಗಳು ಅಂಥವ್ರ ಜೊತೆ ಸೇರಿದ್ವು ಅಂದ್ರೆ ಖಂಡಿತವಾಗಿ ಶರಾವತಿ ಉಳಿಸೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿರುವಂಥದ್ದು. ಪರಿಸರ ಆಸಕ್ತರಷ್ಟೇ ಮಾಡೋದಲ್ಲ, ಪರಿಸರ ಆಸಕ್ತರಷ್ಟೇ ಮಾಡೋದಲ್ಲ, ನಮ್ಮ ಜೀವನಾಡಿ ರೀ ಶರಾವತಿ ಅನ್ನುವಂಥದ್ದು ನಮ್ಮ ಜೀವನಾಡಿ. ನೀವು ಇದೊಂದು ಸುಮ್ಮನೆ ಪಂಪ್ ಸ್ಟೋರೇಜ್ ಅನ್ನುವಂಥದ್ದು ನನಗೆ ಚಿಂತನೆ ಬಂದಿರುವಂಥದ್ದು ಏನು ಅಂದರೆ, ಪಂಪ್ ಸ್ಟೋರೇಜ್ ಅನ್ನೋದು ಒಂದು ಚಿಂತನ ಅಷ್ಟೇ. ಬೆಂಗಳೂರಿಗೆ ಏನು ಶರಾವತಿ ನೀರನ್ನು ಒಯ್ಬೇಕು ಅನ್ನೋದೈತಲ್ಲ, ಅದು ಖಂಡಿತವಾಗಿ ಇದನ್ನು ನಾವು ಅವಕಾಶ ಕೊಟ್ವಿ ಅಂದ್ರೆ ಆ ಅವಕಾಶನೂ ಅವರು ಬಳಕೆ ಮಾಡಿಕೊಳ್ತಾರೆ. ಯಾಕಂದ್ರೆ ನಾವು ಒಂದಕ್ಕೆ ಸುಮ್ಮನೆ ಇದ್ವಿ ಅಂದ್ರೆ ಅವರು ಮೂರು ಬಳಕೆ ಮಾಡ್ಕೊಂತಾರ. ಅದಕ್ಕಾಗಿ ನಾವು ಇವತ್ತೇ ಎಚ್ಚೆತ್ತುಕೊಳ್ಬೇಕಾಗಿರುವಂಥದ್ದು. ಪರಿಸರದ ಆರಾಧನೆ ಭಗವಂತನ ಆರಾಧನೆ ಅಂತ ನಾನು ಯಾವಾಗ ಬಳಕೆ ಮಾಡ್ತಾ ಇರ್ತೇನೆ. ಆ ಭಗವಂತನ ನಮ್ಮ ಜೊತೆ ಇದ್ದಾನೆ, ಪರಿಸರನೂ ನಮ್ಮ ಜೊತೆ ಐತಿ. ಆ ಭಗವಂತನನ್ನು ಕಳ್ಕೊಳ್ಳೋದಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ ಅಂತಂದ್ರೆ ನಾವು ಮಲೆನಾಡಿಗರು ಎಂಥ ದುರಂತ ವ್ಯವಸ್ಥೆಯೊಳಗೆ ನಾವು ಬರ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಅರಿವನ್ನು ನಾವು ಎಚ್ಚೆತ್ತುಕೊಳ್ಬೇಕಾಗಿರುವಂಥದ್ದು. ನನ್ನ ಪಕ್ಷ ಪ್ರೀತಿಯ ಪಕ್ಷ.
ನಾ ಯಾವ ಪಕ್ಷದ ಸ್ವಾಮಿಗಳಲ್ಲ, ಇಲ್ಲಿ ಬಂದವ್ರು ಏನದವಲ್ಲ, ನಾವು ಯಾವ ಪಕ್ಷದ ಸ್ವಾಮಿಗಳಲ್ಲ. ನಮ್ಮ ಮಠದಲ್ಲಿ ನಾವು ಒಂದು ಸ್ಲೋಗನ್ ಹಾಕ್ತೀವಿ. ಹಾಲಪ್ಪ ಸಾಹೇಬರು ನನ್ನ ಪಟ್ಟಾಧಿಕಾರದಲ್ಲಿ ಬಂದಿದ್ದರು. ನಮ್ಮ ಮಠದ ಒಳಗಡೆ ಬರ್ಬೇಕಾದ್ರೆ, ಗೇಟ್ ಒಳಗಡೆ ಬರುವಾಕಾರ ನಿಮ್ಮ ಪಾದರಕ್ಷೆಯಲ್ಲಿ ಬಿಡ್ತೀರ, ಅಲ್ಲಿ ನಿಮ್ಮ ಪಕ್ಷ ಬಿಟ್ಟು ನನ್ನ ಮಠಕ್ಕೆ ಬರೀ, ನಾನು ಸ್ವಾಮಿಯಾಗಿ ಕಾಣ್ತೀನಿ ಅಂತ ಹೇಳಿದ್ದೆ ನಾನು. ಅಂದರೆ.
ಯಾಕಂತಂದ್ರೆ ನಮ್ಮ ಮನಕುಲ ಅಷ್ಟೇ ಅಲ್ಲ, ಜೀವರಾಶಿಗಳು ಕೂಡ ಇಲ್ಲಿರ್ತಕ್ಕಂಥ ಗಾಳಿ ನೀರು ಏನೈತಲ್ಲ ಅದು ನಾಶ ಆಗಬಾರ್ದು. ಇದೇನಾದರೂ ಕೈ ಬಿಟ್ಟು ಅಂತಂದ್ರೆ ಎಷ್ಟೋ ರೈತರಿಗೆ ಅದು ಏನಾಗ್ತದೆ ಅಂತಂದ್ರೆ ಪ್ರಾಣಕ್ಕೆ ಧಕ್ಕೆ ಆಗುವಂಥದ್ದು ಆಗುತ್ತೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡಿಕೊಂಡು ನಾವೇನಾದರೂ ಆ ನದಿಯನ್ನ ಸಂರಕ್ಷಣೆ ಮಾಡೋದೆಲ್ಲರ ನಮ್ಮ ಕರ್ತವ್ಯ ಆಗಬೇಕು. ಆ ನಿಟ್ಟಿನ.
ಈಗ ಸದ್ಯದಲ್ಲೇ ಬಂದಿರುವಂಥದ್ದನ್ನು ಎಚ್ಚೆತ್ತುಕೊಂಡು ಎಲ್ಲರೂ ಕೂಡ ಇದಕ್ಕೆ ಧ್ವನಿಗೂಡಿಸಿ ನಮ್ಮ ಎಲ್ಲ ಈ ಹೋರಾಟವನ್ನು ಸಂತುಷ್ಟವಾಗಿ ಮಾಡಬೇಕು ಅಂತಂತ ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ, ಇದಕ್ಕೆ ಯಶಸ್ಸು ಸಿಗಲಿ ಅಂತ ಹೇಳ್ತೇನೆ. ಬಲೋ ಭಾರತ್ ಮಾತಾ ಕೆ, ಬಲೋ ಭಾರತ್ ಮಾತಾ ಕೆ.
ಬಳಿಕ ಮಾತನಾಡಿದ ಮಾಜಿ ಸಚಿವ ಹರತಾಳು ಹಾಲಪ್ಪ, ಎಲ್ಲೆಲ್ಲಿ ವಿದ್ಯುತ್ ಉತ್ಪಾದಿಸಲು ಸಾಧ್ಯವಿದೆಯೋ ಅಲ್ಲೆಲ್ಲ ಬೆಂಬಲಿಸುವ ನೀತಿ ಕೇಂದ್ರದ್ದು. ಆದರೆ ಕೇಂದ್ರದ ನಿಲುವನ್ನು ರಾಜ್ಯ ಸರ್ಕಾರ ತಪ್ಪಾಗಿ ಬಿಂಬಿಸುತ್ತಿದೆ. ಈ ಯೋಜನೆಯಿಂದ ಕೆಲವೇ ಕುಟುಂಬಕ್ಕೆ ಹಾನಿಯಾಗುತ್ತದೆ ಅನ್ನೋದು ಜನಪ್ರತಿನಿಧಿಯೊಬ್ಬನ ಅವಿವೇಕದ ಪರಮಾವಧಿಯ ಮಾತು.
ಆ ನೀರಿಗೆ ಡ್ಯಾಮ್ ಕಟ್ಟಬೇಕಲ್ಲ, ನೀರು ಅಥವಾ ಅದನ್ನು ಎತ್ತರಿಸ್ಬೇಕಲ್ಲ. ಎತ್ತರಿಸ್ಬೇಡ, ಮರಗಿಡ ಹೋಗ್ತಾವಲ್ಲ, ಭೂಮಿ ಹೋಗ್ತಾ ಇದೆಯಲ್ಲ, ಭೂಮಿ ಹಿಂದೆ ವಶಪಡಿಸ್ಕೊಂಡಿದ್ದಾರೆ, ಭೂಮಿ ಸ್ವಾಧೀನಪಡಿಸ್ಕೊಂಡಿದ್ದಾರೆ, ಮರ ಹೋಗ್ತಾವಲ್ಲ, ನೀರು ಜಾಸ್ತಿ ಸೆಟ್ ಆಗುತ್ತೆ.
ವಾಸ್ತವ ಪ್ರಶ್ನಿಸಿದರೆ ಹಾಲಪ್ಪ ರಾಜಕೀಯಕ್ಕಾಗಿ ವಿರೋಧಿಸುತ್ತಿದ್ದಾರೆ ಅಂತ ಅಪಪ್ರಚಾರ ಮಾಡ್ತಾರೆ. ಯೋಜನೆಯ ಸಮರ್ಪಕ ಮಾಹಿತಿಯನ್ನ ಜನರಿಗೆ ತಿಳಿಸಲು ಇಲ್ಲಿನ ಉಸ್ತುವಾರಿ ಸಚಿವ ಹಾಗೂ ಶಾಸಕರಿಗೆ ಸಮಯವಾಗುತ್ತಿಲ್ಲ.
ಇದು 1,500 ಆ ಪಂಪ್ ಮಾಡೋದಕ್ಕೆ 8 ಮೆಗಾವ್ಯಾಟ್, ಇನ್ನು 1,000 ಮೆಗಾವ್ಯಾಟ್ ಕಮ್ಮಿ ಆಗ್ತದೆ ವಿದ್ಯುತ್.
ಸರ್ಕಾರ ಮೊದಲು ಸ್ಥಳೀಯರಿಗೆ ಯೋಜನೆಯ ಸತ್ಯ ತಿಳಿಸುವ ಕೆಲಸ ಮಾಡಬೇಕು ಎಂದು ಆಗ್ರಹಿಸಿದರು.
ಈ 1400 ಮೆಗಾವ್ಯಾಟೇ ಆಗಲಿ, ಅದನ್ನು ಉತ್ಪತ್ತಿ ಮಾಡುವ ಜಾಗದಿಂದ ಪಂಪ್ ಮಾಡುವ ಜಾಗಕ್ಕೆ ವಿದ್ಯುತ್ ಹರಿಸ್ಬೇಕಲ್ಲ, ಸಾಗಣೆ ಮಾಡಬೇಕಲ್ಲ. ಲಿಂಗನಮಕ್ಕಿ ಡ್ಯಾಮ್ 10 ಕಿಲೋಮೀಟ್ರ್ ಇದೆ, MG station 6 kilometre ಇದೆ, AB site 4 kilometre ಇದೆ, ಆಲ್ಮೋಸ್ಟ್ 1 ಕಿಲೋಮೀಟ್ರ್ ಗೇರ್ಸೊಪ್ಪೆ ಇದೆ. ಅಲ್ಲಿಂದೆಲ್ಲ ಲೈನ್ ಹಾಕಿ ಹಾಕಿ ತರಬೇಕಲ್ಲ ಪಂಪ್ ಹೌಸ್ವರೆಗೆ. ಆವಾಗ ಅರಣ್ಯ ಹಾಳಾಗೋದಿಲ್ವಾ? ಎಷ್ಟು ದೊಡ್ಡ ಲೈನ್ ಹಾಕಬೇಕು 1400 ಮೆಗಾವ್ಯಾಟಿಗೆ. ಈಗ ಸಾಗರದ ಆಚೆಗೆ ಈಚೆಗೆ ಒಟ್ಟು 6 ಲೈನ್ ಹೋಗಿದಾವಲ್ಲ, ಅಂಥದ್ದು ಹಾಕ್ಬೇಕಲ್ಲ. 1 ಕಿಲೋಮೀಟ್ರ್, 2 ಕಿಲೋಮೀಟ್ರ್, 5 ಕಿಲೋಮೀಟ್ರ್ ಆದರೂ ಅಲ್ಲಿ ಅರಣ್ಯ ಇಲ್ಲದಿರೋ ಒಂದು ಗುಂಟೆ ಜಾಗ ಇದೆಯಾ? ಅದನ್ನು ಯಾಕೆ ಲೆಕ್ಕ ಹಾಕ್ತಾ ಇಲ್ಲ? ಯಾರು ಹಾಕಿಲ್ಲ ಇಲ್ಲಿವರೆಗೆ. ಅದಾಯಿತು, ಅಲ್ಲಿರೋದನ್ನೇ ಅಲ್ಲಿ ಬಳಸೋದಕ್ಕೂ ಅರಣ್ಯ ಹೋಗ್ತದೆ.
ರೈತ ಸಂಘ, ದಲಿತ ಸಂಘರ್ಷ ಸಮಿತಿ ಸೇರಿದಂತೆ ಹಲವು ಸಂಘಟನೆಗಳು ಪ್ರತಿಭಟನೆಗೆ ಬೆಂಬಲ ಸೂಚಿಸಿದ್ದಲ್ಲದೆ ಹಲವು ಪದಾಧಿಕಾರಿಗಳು ಭಾಗವಹಿಸಿದ್ರು. ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಪ್ರಮುಖರಾದ ಶಂಕರ ಶರ್ಮಾ, ಸಾರಾ ಸಂಸ್ಥೆಯ ಧನುಷ್ ಕುಮಾರ್, ಅಖಿಲೇಶ್, ಶಿವಾನಂದ ಕುಗ್ವೆ, ರಾಮಣ್ಣ ಹಸಲರು, ನಾಗರಾಜ್, ಕವಿತಾ ಧಾರವಾಡ ಇನ್ನಿತರರು ಹಾಜರಿದ್ದರು.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮ ಅಂಗಡಿ. ಹಿಂದೆ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.
ಸಾಗರದ ಶ್ರೀ ಶಾರದಾಂಬ ಸಭಾಭವನದಲ್ಲಿ ಶಾರದಾಂಬ ಯುವಜನ ಸಂಘದ ಆಶ್ರಯದಲ್ಲಿ ಸತತ 16ನೇ ವರ್ಷದ ರಾಧಾಕೃಷ್ಣ ವೇಷ ಸ್ಪರ್ಧೆ ಆಯೋಜಿಸಲಾಗಿತ್ತು. 1ರಿಂದ 4 ವರ್ಷದೊಳಗಿನ ವಿಭಾಗದ ಕೃಷ್ಣ ವೇಷ ಸ್ಪರ್ಧೆಯಲ್ಲಿ ಸಾಗರದ 3 ವರ್ಷದ ಅನನ್ ಹುಸೇನ್ ಮೊದಲ ಸ್ಥಾನ ಪಡೆದರೆ, 5ರಿಂದ 8 ವರ್ಷದ ವಿಭಾಗದಲ್ಲಿ MD ರಿತನ್ಯಾಗೆ ಪ್ರಥಮ ಸ್ಥಾನ ದಕ್ಕಿದೆ. ಇನ್ನೊಂದೆಡೆ ನಗರದ ನೆಹರು ಮೈದಾನದಲ್ಲಿರೋ ಬ್ರಾಹ್ಮಣ ಸಂಘದ ಸಭಾಭವನದಲ್ಲಿ ಶ್ರೀ ಶಾರದಾಂಬ ಸಾಂಸ್ಕೃತಿಕ ಕಲಾಕೇಂದ್ರ ಸಂಸ್ಥೆ ವತಿಯಿಂದ ನಡೆದ 10ನೇ ವರ್ಷದ ಮುದ್ದು ರಾಧಾಕೃಷ್ಣ ವೇಷ ಸ್ಪರ್ಧೆಯಲ್ಲಿ ಕೂಡ ಅನನ್ ಹುಸೇನ್ ಪ್ರಥಮ ಸ್ಥಾನದಲ್ಲಿ ಮಿಂಚಿದರು. ಸಾಗರದ ಯೂರೋ ಕಿಡ್ಸ್ ಶಾಲೆಯ ಪ್ರೀ ನರ್ಸರಿ ವಿದ್ಯಾರ್ಥಿಯಾಗಿರೋ ಅನನ್ ಹುಸೇನ್ ರಫೀಕ್ ಬ್ಯಾರಿ ಮತ್ತು SD Roopini ದಂಪತಿಯ ಪುತ್ರ.
ನಮಸ್ತೆ ವೀಕ್ಷಕರೇ, ಈ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕವಾದಂಥ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಸಾಗರದ ಜೋಸೆಫ್ ನಗರದಲ್ಲಿ ಕರ್ನಾಟಕ ಜಾನಪದ ಪರಿಷತ್ತಿನ ವತಿಯಿಂದ ಮನೆಯಂಗಳದಿ ಜಾನಪದ ಸಂಭ್ರಮ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪರಿಷತ್ತಿನ ತಾಲೂಕು ಘಟಕದ ವತಿಯಿಂದ ಪ್ರತಿ ಭಾನುವಾರ ಆಸಕ್ತರ ಮನೆಗೆ ತೆರಳಿ 1 ಗಂಟೆ ಜಾನಪದ ಹಾಡುಗಳ ಕಾರ್ಯಕ್ರಮ ನೀಡಲಾಗುತ್ತದೆ. ಜೊತೆಯಲ್ಲಿ ಜಾನಪದ ಕಲೆಯಲ್ಲಿ ಆಸಕ್ತಿ ಹೊಂದಿದವರಿಗೆ ನುರಿತ ಕಲಾವಿದರಿಂದ ಉಚಿತವಾಗಿ ಕಲಿಯೋಣ ಜಾನಪದ ವಿಶೇಷ ತರಗತಿಯನ್ನೂ ಆಯೋಜಿಸಲಾಗುತ್ತದೆ. ಇಲ್ಲಿ ಕಲಿತವರೇ ಮನೆಯಂಗಳದಿ ಜಾನಪದ ಸಂಭ್ರಮದಲ್ಲೂ ಪಾಲ್ಗೊಳ್ಳುವುದು ವಾಡಿಕೆ. ಜೋಸೆಫ್ ನಗರದ ಗೌರಮ್ಮನವರ ಮನೆಯಲ್ಲಿ ನಡೆದ ಸಮಾರಂಭದಲ್ಲಿ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ದಂಪತಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಹಾಡಿದ ಜಾನಪದ ಗೀತೆಗಳಿಗೆ ಕಾಗೋಡು ದಂಪತಿ ತಲೆದೂಗಿಸಿದ್ದಲ್ಲದೆ ಹಾಡುಗಾರರ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಪರಿಷತ್ತು ಮಾಡುತ್ತಿರುವ ಇಂಥ ವಿನೂತನ ಕಾರ್ಯಕ್ರಮಕ್ಕೆ ಮುಕ್ತ ಮನಸ್ಸಿನಿಂದ ಶ್ಲಾಘಿಸಿದರು.
ಕಾರ್ಯಕ್ರಮದಲ್ಲಿ ಪರಿಷತ್ತಿನ ಸಾಗರ ತಾಲೂಕು ಅಧ್ಯಕ್ಷ ಸತ್ಯನಾರಾಯಣ ಸಿರುವಂತೆ, ಹಿರಿಯ ಕಲಾವಿದರಾದ ನಾರಾಯಣಪ್ಪ ಕುಗ್ವೆ, ರಾಜು ಚನ್ನೆಹಕ್ಲು, ವಸಂತ ಕುಗ್ವೆ, ಗೌರಮ್ಮ ಮೊದಲಾದವರು ಭಾಗವಹಿಸಿದರು.